ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸಬಿಡಿಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೇಕಾದಷ್ಟು ಹಳದಿ ಹೂವಿನ ಗಿಡ ಇಲ್ಲಿದೆ. ಇದರ ಒಳಗಡೆ ಯಥೇಚ್ಛವಾಗಿ ಗೊಬ್ಬರ ಕೂಡ ಸೃಷ್ಟಿಯಾಗಿದೆ. ಎಷ್ಟು ಸೃಷ್ಟಿಯಾಗಿದೆ ಅಂತ ಹೇಳಿದರೆ ನಮ್ಮ ಅಡಿಕೆ ಗಿಡಗಳು ತಿಂದು ತೇಗುವಷ್ಟು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾನು ಯಾವುದೇ ಗೊಬ್ಬರವನ್ನು ಹತ್ತು ವರ್ಷಗಳಿಂದ ಈಚೆಗೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದರೆ ನನ್ನ ಅಡಿಕೆ ಗಿಡಗಳಿಗೆ ಬೇಕಾಗುವಷ್ಟು ಸಾರಜನಕ, ರಂಜಕ, ಪೊಟ್ಯಾಷ್ ಮತ್ತು ಲಘು ಪೋಷಕಾಂಶಗಳೆಲ್ಲ ಈ ಮಣ್ಣಿನಲ್ಲಿ ಇದೆ. ಯಾರು ಮಾಡಿಕೊಟ್ಟದ್ದು? ಎರೆಹುಳಗಳು, ಜೀವಿಗಳು ನಿರಂತರವಾಗಿ ಇಲ್ಲಿ ಮಾಡ್ತಾ ಇದೆ. ಇದೇ ರೀತಿ ಕಳೆಗಳು ಬೆಳವಣಿಗೆ ಆಗ್ತಾ ಇದ್ದರೆ ಅಡಿಕೆಗಳನ್ನು ನಾವು ಹೆಕ್ಕಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಡಿಕೆ ಯಾವಾಗ ಇಳುವರಿ ಬರ್ತದೆ ನಮಗೆ? ವರ್ಷದಲ್ಲಿ ಒಂದು ಎರಡು ಮೂರು ತಿಂಗಳು ಮಾತ್ರ. ಆ ಸಮಯದಲ್ಲಿ ನಾವು ಅದನ್ನು ನಿಯಂತ್ರಣ ಮಾಡಬೇಕು, ಅಂದರೆ ನಿರ್ವಹಣೆ ಮಾಡಬೇಕು. ಏನು ಮಾಡಬೇಕಂತ ಹೇಳಿದರೆ ನೋಡಿ, ಈಗ ಇಲ್ಲಿ ಗಮನಿಸ್ಬೋದು ನೀವು, ಒಂದು ಎರಡು ಮೂರು ಅಡಿ ದಪ್ಪಕ್ಕೆ ಇಲ್ಲಿ ಕಳೆ ಬೆಳೆದಿದೆ. ಇದರ ಒಳಗಡೆ ನೋಡಿ ಎಷ್ಟು ಗೊಬ್ಬರ ರಚನೆ ಆಗಿದೆ ಅಂತ ಹೇಳಿದರೆ ನಂಬಲಿಕ್ಕಿಲ್ಲ ನೀವು. ಇಷ್ಟು ರಣ ಬಿಸಿಲಿದೆ ಈಗ, ಸುಡು ಬಿಸಿಲು, ಬೇಸಿಗೆ ಕಾಲ. ನೋಡಿ ಇಲ್ಲಿ ನೀವು ಎರೆಹುಳಗಳ ಒಂದು ಹಿಕ್ಕಿಗಳ ರಾಶಿಯನ್ನು ನೀವು ಗಮನಿಸಿ ನೋಡಿ. ಸಂಪೂರ್ಣವಾಗಿ ಎರೆಹುಳದ ಹಿಕ್ಕೆಗಳು ಎಲ್ಲಿ ನೋಡಿದರೂ ಅಷ್ಟು ಸಿಗ್ತದೆ ಸ್ನೇಹಿತರೆ. ನೋಡಿ ನೋಡಿ, ಸಂಪೂರ್ಣವಾಗಿ ಎರೆಹುಳದ ಗೊಬ್ಬರ. ಇದು ಯಾಕೆ ನಿಮಗೆ ಎರೆಹುಳದ ಗೊಬ್ಬರ ಮೇಲ್ನೋಟಕ್ಕೆ ಕಾಣ್ತದೆ ಅಂತ ಹೇಳಿದರೆ, ಎರೆಹುಳ ಅಂತ ಹೇಳುವುದು ಒಂದು ಸ್ವಲ್ಪ ದೊಡ್ಡ ಜೀವಿ ಸ್ನೇಹಿತರೆ. ಇಲ್ಲಿ ಕೋಟಿ ಕೋಟಿ ಜೀವಿಗಳು ಕಣ್ಣಿಗೆ ಕಾಣದಂಥದ್ದು ಇದೆ. ಹಾಗಾಗಿ ಅದರ ಹಿಕ್ಕೆಗಳು ಕೂಡ ನಮಗೆ ಕಾಣೋದಿಲ್ಲ. ಇರುವೆಗಳ ಹಿಕ್ಕೆ ಯಾರಿಗಾದರೂ ಕಣ್ಣಿಗೆ ಕಾಣ್ತದ? ಇರುವೆ ಕೂಡ ಅತಿ ಚಿಕ್ಕದಾಗಿರ್ತದೆ, ಅದರ ಹಿಕ್ಕೆ ಯಾರಿಗೂ ಕಾಣೋದಿಲ್ಲ. ಹಾಗಾಗಿ ಇಲ್ಲಿ ಬೇಕಾದಷ್ಟು ಜೀವಿಗಳು ಈ ಕಳೆಗಳ ಎಡೆಯಲ್ಲಿ ಸಂಸಾರ ಮಾಡಿಕೊಂಡು ನಮ್ಮ ಮಣ್ಣಿಗೆ ಬೇಕಾದಷ್ಟು ಪೋಷಕಾಂಶಗಳನ್ನು ಮಾಡ್ತಾ ಇರ್ತದೆ. ಆ ಜೀವಿಗಳಿಗೆ ಊಟ ಎಲ್ಲಿಂದ? ಊಟ ಎಲ್ಲಿಂದ ಅಂತ ಹೇಳಿದರೆ ಸ್ನೇಹಿತರೆ ನೋಡಿ, ಈ ಕಳೆಗಳ ಎಡೆಯಲ್ಲಿ ಅಡಿಕೆಯ ನೋಡಿ, ಇದು ಯಾವುದು ಗರಿ, ಅಡಿಕೆಯ ಸೋಗೆ ಮತ್ತು ಬಾಳೆದಿಂಡುಗಳು ಎಲ್ಲ ಬಿದ್ದದ್ದು ಇದರ ಒಳಗಡೆ ಆಹಾರವನ್ನು ತಿನ್ಕೊಂಡು ಯಶಸ್ವಿಯಾಗಿ ಅದು ಗೊಬ್ಬರವನ್ನು ಮಾಡ್ತಾ ಇರ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಗಿಡಗಳ ಎಲೆಗಳು, ತ್ಯಾಜ್ಯಗಳು ನೋಡಿ, ಹಣ್ಣಾದ ಎಲೆ ಎಲ್ಲ ಇರ್ತದೆ ನೋಡಿ ಈ ರೀತಿದ್ದು, ಇದೆಲ್ಲ ಬಿದ್ದು ಬಿದ್ದು ಇದರ ಹೂವು ಇರ್ತದೆ ನೋಡಿ, ಈ ಹಳದಿ ಹೂವು ಅಂತ ಇಟ್ಕೊಳ್ಳಿ, ಇದು ಒಳ್ಳೆಯ ಕಳೆ. ಆದರೆ ಹೆಚ್ಚಿನವರಿಗೆಲ್ಲ ಇದೊಂದು ಶತ್ರು ಅಂತ ತಿಳ್ಕೊಂಡಿದ್ದಾರೆ. ನನ್ನಲ್ಲಿ ತುಂಬ ಕೃಷಿಕರು ಹೇಳುವುದು ಒಂದೇ, ಈ ಹಳದಿ ಹೂವಿನ ಕಳೆ ಬಂದರೆ ಅದನ್ನು ಹೇಗೆ ನೀವು ಕಂಟ್ರೋಲ್ ಮಾಡ್ತೀರಿ ಅಂತ. ಅಲ್ಲ, ಹಳದಿ ಹೂವಿನಷ್ಟು ಒಂದು ಸುಲಭದ ಒಂದು ಒಳ್ಳೆಯ ಕಳೆ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಲಿಕ್ಕೂ ಕೂಡ ಅಷ್ಟೊಂದು ಸುಂದರ ಒಂದು ರೀತಿಯಲ್ಲಿ. ಅಷ್ಟೇ ಅಲ್ಲದೆ ಈ ಜೇನುನೊಣಗಳಿಗೆ ಒಳ್ಳೆಯ ಪರಾಗ ಸಿಗ್ತದೆ, ಮಕರಂದ ಇರುವುದಿಲ್ಲ ಸ್ನೇಹಿತರೆ, ಪರಾಗ ಸಿಗ್ತದೆ, ಆಹಾರ ಸಿಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನಲ್ಲಿರುವಂಥ ಎರೆಹುಳಗಳಿಗೆ ಕೂಡ ಒಳ್ಳೆಯ ಆಹಾರವನ್ನು ಇದು ಮಾಡಿಕೊಡ್ತದೆ. ಅಷ್ಟು ಒಳ್ಳೆಯ ಒಂದು ಕಳೆ. ಅಷ್ಟೇ ಅಲ್ಲದೆ ಇದರಲ್ಲಿ ರ ಇನ್ನೊಂದು ರಚನೆ ಏನಂತ ಹೇಳಿದರೆ, ಇದು ಕೇವಲ ಬೇರುಗಳನ್ನು ಕೊಡುವುದು ಕಡಿಮೆ, ಕಡ್ಡಿಗಳ ರೀತಿಯಲ್ಲಿ ಅದರ ಕಾಂಡಗಳೇ ಇರುವುದು ನೋಡಿ. ಎಲ್ಲಿ ನೋಡಿದರು ಹಾಸಿಗೆ ಅಂತೆ ನೋಡಿ ಕಾಣ್ಬೋದು ನಿಮಗೆ ನೋಡಿ.
ನೀವು ಜಾರಿ ಬಿದ್ದರೂ ಕೂಡ ಹಾಸಿಗೆಗೆ ಬಿದ್ದಾಗೇನಾಗ್ತದೆ ಸ್ನೇಹಿತರೆ, ಅಷ್ಟೊಂದು ಒಳ್ಳೆಯ ಕಳೆ ಅಂತ ಹೇಳಿದರೆ ಈ ಹಳದಿ ಹೂವಿನ ಗಿಡ. ಆದರೆ ತಿಳುವಳಿಕೆ ಇಲ್ಲದವರು ಇದನ್ನು ಶತ್ರು ಅಂತ ತಿಳ್ಕೊಂಡಿದ್ದಾರೆ. ಹೆಚ್ಚಿನ ರೈತರು ಸುಲಭ ಆಗ್ತದಂತ ಕಳೆನಾಶಕವನ್ನು ಹೊಡೆದು ಈ ಕಳೆಯನ್ನು ತೆಗಿಲಿಕ್ಕೆ ನೋಡ್ತಾ ಇದ್ದಾರೆ. ಈ ಕಳೆನಾಶಕವನ್ನು ಹೊಡೆದ್ರೆ ಆ ಹೊಡೆಯುವವನಿಗೂ ಕೂಡ ಅಷ್ಟೇ ಸಮಸ್ಯೆ ಇದೆ ಸ್ನೇಹಿತರೆ. ಅಂದರೆ ಅದು ವಿಷ, ವಿಪರೀತ ವಿಷ ಅದು. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನಲ್ಲಿರುವ ಸಕಲ ಜೀವಿಗಳನ್ನು ಅದು ಕೊಲ್ತದೆ, ಮಣ್ಣನ್ನು ಸುಟ್ಟ ಹಾಗೆ ಕಾಣ್ತದೆ. ಆದರೆ ಕಾಣುವುದು ಮಾತ್ರ ಅಲ್ಲ ಸ್ನೇಹಿತರೆ, ನಿಜವಾಗಿಯೂ ಅದು ಸುಡ್ತದೆ. ನೋಡಿ, ನಾನು ನಿರ್ವಹಣೆ ಮಾಡಿದ್ದೇನೆ ಹೇಗೆ ಅಂತ ಹೇಳಿದರೆ, ಇಲ್ಲಿ ಕಳೆ ಇದೆ ನೋಡಿ ಹಳದಿ ಹೂವಿನ, ಇಲ್ಲಿ ನಿಮಗೆ ಕಾಣುವುದಿಲ್ಲ. ಆದರೆ ನೀವು ಹತ್ತಿರ ಹೋಗಿ ನೋಡಿ ತೋರಿಸ್ತೇನೆ. ಎಲ್ಲಿ ನಾವು ಕಳೆಯನ್ನು ತೆಗೆಯುವಾಗ ಏನು ಮಾಡಬೇಕಂತ ಹೇಳಿದರೆ ನೋಡಿ, ಇಲ್ಲಿ ನೀವು ಗಮನಿಸಿ. ಇಲ್ಲಿ ನಾನು ಎರಡರಿಂದ ಮೂರು ಇಂಚು ದಪ್ಪಕ್ಕೆ ಬಿಟ್ಟು ಕಳೆಯನ್ನು ಕಟ್ಟಿಂಗ್ ಮಾಡಿದ್ದೇನೆ. ಇದರ ಅಡಿಯಲ್ಲಿರುವ ಎರೆಹುಳಗಳಿಗೆ ಏನೂ ಸಮಸ್ಯೆ ಆಗದ ರೀತಿಯಲ್ಲಿ ನಾನು ನಿರ್ವಹಣೆ ಮಾಡಿದ್ದೇನೆ. ಇದರಿಂದ ನಮಗೆ ಏನು ಲಾಭ ಆಗ್ತದೆ ಅಂತ ಹೇಳಿದರೆ, ಅಡಿಕೆಗಳು ಬಿದ್ದಾಗ ಸ್ಪಷ್ಟವಾಗಿ ಕಾಣ್ತದೆ. ಅಷ್ಟಲ್ಲದೆ ನಮ್ಮಲ್ಲಿ ಹಣ್ಣಡಿಕೆಯನ್ನೇ ಕೊಯ್ಯುವ ಕಾರಣ ಅದು ಇನ್ನೂ ಸ್ಪಷ್ಟವಾಗಿ ಕಾಣ್ತದೆ. ಇಲ್ಲಿರುವ ಮಣ್ಣಿನಲ್ಲಿರುವ ಯಾವುದೇ ಜೀವಿಗಳಿಗೂ ಹಾನಿಯಾಗದ ರೀತಿಯಲ್ಲಿ ನಾನು ಕಳೆಯನ್ನು ತೆಗೆದಿದ್ದೇನೆ ಸ್ನೇಹಿತರೆ. ಈಗ ಏನಾಗ್ತದೆ ಅಂತ ಹೇಳಿದರೆ, ಈ ಜೀವಿಗಳಿಗೆ, ಮಣ್ಣಿನ ಒಳಗಡೆ ಇರುವ ಜೀವಿಗಳಿಗೆ ಈ ಬಿದ್ದ ಕಳೆಗಳು ಯಥೇಚ್ಛವಾಗಿ ಆಹಾರ ಒದಗಿಸಿಕೊಡ್ತದೆ. ನೋಡಿ, ಈ ಹಳದಿ ಹೂವಿನ ಗಿಡದ ಒಂದು ಲಾಭ ಏನಂತ ಹೇಳಿದರೆ, ಇಷ್ಟು ಕಳೆಯನ್ನು ತೆಗೆದ್ರು ನಾನು ಕಟ್ಟಿಂಗ್ ಮಾಡಿದ್ರೂ ಕೂಡ ಅದರ ರಚನೆಗಳು, ಅದರ ಬೇರು ನೋಡಿ ಎಲ್ಲ ಅದು ಕಡ್ಡಿಯೇ, ಇದರಲ್ಲಿ ಎಲ್ಲಿ ಕೂಡ ಬೇರಿನ ರಚನೆ ಇಲ್ಲ ನೋಡಿ. ಹಾಗಾಗಿ ಇಲ್ಲಿ ಒಳಗಡೆ ನೀವು ಗಮನಿಸ್ಬೋದು ನೋಡಿ ಎಷ್ಟು ಗೊಬ್ಬರ ಆಗಿದೆ ಅಂತ ನೋಡಿ. ಇನ್ನು ತೋರಿಸ್ತೇನೆ ನೋಡಿ, ನಾವು ಕೈಯಲ್ಲಿ ಬಾಚಿ ಬಾಚಿ ತೆಗಿಬೋದು ನೋಡಿ ಸ್ನೇಹಿತರೆ. ನೋಡಿ ಇದರ ಒಳಗಡೆ ಇದು ಏನು ಅತ್ಯುತ್ತಮ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ ಈ ಗೊಬ್ಬರಕ್ಕೆ. ಯಾಕಂತ ಹೇಳಿದರೆ ಅಡಿಕೆ ಗಿಡಗಳಿಗೆ ಬೇಕಾಗಿರುವಂತಹ ಸರ್ವ ವಿಧದ ಗೊಬ್ಬರಗಳ ಅಂಶಗಳು ಕೂಡ ಇದರಲ್ಲಿದೆ. ಇದಕ್ಕೆ ಯಾವುದೇ ಹಣ ಖರ್ಚಿಲ್ಲ. ಇದನ್ನು ನಾವು ಪರಿಮಳ ತೆಗೆದ್ರೆ ಸ್ನೇಹಿತರೆ ಘಮ ಘಮ ಅಂತ ಗಿಡಮೂಲಿಕೆಯ ಪರಿಮಳ ಬರ್ತದೆ, ಅಷ್ಟು ಸುವಾಸನೆ ಬೀರ್ತದೆ. ನಾನು ಇಷ್ಟು ದೂರ ಕೈಯಲ್ಲಿ ಹಿಡಿದುಕೊಂಡರೂ ಪರಿಮಳ ಬರ್ತಾ ಇದೆ, ಗಿಡಮೂಲಿಕೆಯ ಪರಿಮಳ. ನಾವು ಆಗ ಅಂದ್ಕೊಳ್ಬೇಕು, ಓ ಮಣ್ಣು ಎಷ್ಟು ಕ್ವಾಲಿಟಿಯಲ್ಲಿದೆ, ಎಷ್ಟು ಸಮೃದ್ಧವಾಗಿದೆ ಪೋಷಕಾಂಶದಿಂದ ಅಂತ. ನೋಡಿ, ನನಗೆ ಹೀಗೆ ಕಣ್ಣಿಗೇನೆ ಇದರಲ್ಲಿ ತುಂಬ ರೀತಿಯ ಹಿಕ್ಕಿಗಳೆಲ್ಲ ಕಾಣ್ತಾ ಇದೆ, ಯಾವುದೋ ಬೇರೆ ಬೇರೆ ರೀತಿಯ ಜೀವಿಗಳ ಹಿಕ್ಕಿಗಳು ನೋಡಿ ಇಲ್ಲೊಂದು ಕಾಣ್ಬೋದು ನಿಮಗೆ. ಎಲ್ಲ ಎರೆಹುಳದ ಹಿಕ್ಕೆ ಅಂತ ಒಂದೇ ಅಲ್ಲ, ಗೆದ್ದಲಿನಿಂದ ಹಿಡಿದು ಎರೆಹುಳದಿಂದ ಹಿಡಿದು ಕೋಟಿ ಕೋಟಿ ಜೀವಿಗಳವರೆಗಿನ ಹಿಕ್ಕಿಗಳು ಇದರಲ್ಲಿ ಸೇರಿರ್ತದೆ. ಇದು ಸ್ನೇಹಿತರೆ, ನಾವು ಹಣ ಖರ್ಚು ಮಾಡದೆ ಗೊಬ್ಬರವನ್ನು ಮಾಡಿಕೊಳ್ಳುವುದು ಅಂತ ಹೇಳಿದರೆ ಹೀಗೆ. ಎಲ್ಲರೂ ಬೊಬ್ಬೆ ಹಿಡಿದು ಒಂದೇ, ಈ ಅಡಿಕೆ ಹೆಕ್ಕುವುದು ಹೇಗೆ, ಅಡಿಕೆ ಹೆಕ್ಕುವುದು ಹೇಗೆ. ನೋಡಿ, ನಮಗೆ ಈಗ ಅಡಿಕೆ ಕೊಯ್ಲಿನ ಸಮಯ. ಹಣ್ಣು ಅಡಿಕೆ ಬರ್ತಾ ಇದೆ ಒಂದೊಂದೇ ನೋಡಿ. ಈ ಗಿಡದಲ್ಲಿ ಹಣ್ಣು ಅಡಿಕೆ ಆಗ್ತಾ ಇದೆ ನೋಡಿ. ಇನ್ನು ಬೀಳುವಾಗ ನಮಗೆ ಸುಲಭದಲ್ಲಿ ಕಾಣಬೇಕು. ಅದಕ್ಕೇನು ಮಾಡೋದು ಅಂತ ಹೇಳಿದರೆ, ಎರಡರಿಂದ ಮೂರು ಇಂಚು ಬಿಟ್ಟು ಕಳೆಯನ್ನು ತೆಗೆಯುವುದು. ಆದರೆ ನಾನು ತುಂಬ ದಪ್ಪಕ್ಕೆ ಬಿಡ್ತೇನೆ ಕಳೆಯನ್ನು. ನನಗೆ ಗೊತ್ತಿದೆ ಕಳೆಯನ್ನು ತೆಗೆದ್ರೆ ನನ್ನ ಜಮೀನಿಗೆ ಎಷ್ಟು ಹಾನಿ ಇದೆ ಅಂತ ನಂಗೆ ಗೊತ್ತಿದೆ. ಹಾಗಾಗಿ ಅತೀ ಕಡಿಮೆ ಹಾನಿ ಆಗುವ ರೀತಿಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಬ್ಲೇಡನ್ನೇ ಹಾಕಿ ಕಳೆಯನ್ನು ತೆಗೆಯುವುದು. ಬ್ಲೇಡ್ ಹಾಕಿದರೆ ಮೇಲ್ಮಟ್ಟದಿಂದ ನಾವು ಕಳೆಯನ್ನು ತೆಗೀತಾ ಹೋಗುವುದು. ನಿಮಗೆ ನೋಡಿ ಇಲ್ಲಿ ಸ್ಪಷ್ಟವಾಗಿ ಅಡಿಕೆಯನ್ನು ಬಿದ್ದರೆ ಕಾಣ್ತದೆ. ಆದರೆ ಇಲ್ಲಿ ನೀವು ಗಮನಿಸ್ಬೋದು, ಇನ್ನೂ ಕೂಡ ಅರ್ಧ ಅಡಿಗಿಂತ ಮೇಲೆ ಇಲ್ಲಿ ಕಳೆ ಇದೆ ನೋಡಿ ಸ್ನೇಹಿತರೆ. ನೋಡಿ, ನನ್ನ ಕೈ ಸಂಪೂರ್ಣವಾಗಿ ಮುಳುಗಿದೆ ನೋಡಿ, ಕಾಣ್ಬೋದು ನಿಮಗೆ. ಅಂದರೆ ಇಷ್ಟು ದಪ್ಪಕ್ಕೆ ಇನ್ನೂ ಕಳೆ ಇದೆ ಅಂತ ಲೆಕ್ಕ ನೋಡಿ, ಎಷ್ಟು ದಪ್ಪಕ್ಕೆ ಕಳೆ ಇದೆ ಅಂತ. ಹಾಗಾಗಿ ಕಳೆಯನ್ನು ತೆಗೆದ್ರೂ ಕೂಡ ನಾನು ಕಳೆ ಸಂಪೂರ್ಣವಾಗಿ ಹಾಗೆಯೇ ಇದೆ. ಭೂಮಿಗೆ ಅರ್ಧ ಅಡಿ ದಪ್ಪಕ್ಕಿಂತ ಹೆಚ್ಚು ಕವರಿಂಗ್ ಇದೆ ಇಲ್ಲಿ, ಬಿಸಿಲು ಬೀಳದ ಹಾಗೆ. ನಾವು ಬಿಸಿಲು ಬೀಳದ ಹಾಗೆ ನೋಡ್ಕೊಳ್ಬೇಕು. ಯಾಕೆಂತ ಹೇಳಿದರೆ ಬಿಸಿಲು ಬಿದ್ದ ಕ್ಷಣವೇ ನಮ್ಮ ಮಣ್ಣಿನಲ್ಲಿರುವ ಜೀವಾಣುಗಳೆಲ್ಲ ಸಾಯ್ತದೆ. ನೋಡಿ, ನಿಮಗೆ ಬಿಸಿಲು ಇರುವ ಜಾಗಕ್ಕೆ ಹೋಗಿ ತೋರಿಸ್ತೇನೆ. ನೋಡಿ, ಈ ಜಾಗದಲ್ಲಿ ಸಂಪೂರ್ಣವಾಗಿ ಈಗ ಬಿಸಿಲು ಬೀಳ್ತಾ ಇದೆ ನೋಡಿ. ಇಲ್ಲಿ ಎಷ್ಟು ದಪ್ಪಕ್ಕೆ ಈಗ ಹಾಸಿಗೆ ಅಂತೆ ಕಳೆ ಇದೆ ಅಂತ ಹೇಳಿದರೆ ನೋಡಿ, ನಾನು ನೋಡಿ ಇಲ್ಲಿ ನೀವು ಗಮನಿಸಿ, ಸಂಪೂರ್ಣವಾಗಿ ನನ್ನ ಕೈ ಒಳಗೆ ಹೋಗ್ತದೆ ನೋಡಿ. ಅಂದರೆ ಇಲ್ಲಿ ಕಡಿಮೆ ಅಂತ ಹೇಳಿದರೂ ಮುಕ್ಕಾಲು ಅಡಿ ದಪ್ಪಕ್ಕೆ ಇಲ್ಲಿ ಬಿದ್ದಿದೆ ಕಳೆಗಳು ನೋಡಿ. ಇದು ಮಣ್ಣಲ್ಲ ಸ್ನೇಹಿತರೆ, ಗೊಬ್ಬರ ನೋಡಿ. ತೆಗೆಯುವಾಗ ಪರಿಮಳ ಮೂಗಿಗೆ ಬಡೀತದೆ. ಸ್ನೇಹಿತರೆ, ನಾವು ನಮ್ಮ ತೋಟದ ಒಳಗಡೆ ಅಂತರ್ಬೆಳೆ ನೋಡಿ, ಬಾಳೆ ನೆಡಬೇಕು, ಕೊಕ್ಕೋ ಗಿಡ ನೆಡಬೇಕು, ಎಲ್ಲ ರೀತಿಯ ಗಿಡಗಳನ್ನು ನೆಟ್ಟರೆ ಆ ಗಿಡಗಳ ಎಲೆಗಳೆಲ್ಲ ಭೂಮಿಗೆ ಬಿದ್ದಾಗ ನೋಡಿ ಕೈಗೆಟಕ್ತದೆ ನೋಡಿ. ಯಾಕೆ ಕೈಗೆಟಕ್ತದೆ ಅಂದರೆ ಅದರ ಗಂಟುಗಳ ಅಂತರವನ್ನು ನೀವು ಗಮನಿಸಿ. ಯಾಕೆ ಗಂಟುಗಳು ಉದ್ದ ಉದ್ದ ಬೆಳೀತಿಲ್ಲ ಅಂತ ಹೇಳಿದರೆ, ನಮ್ಮಲ್ಲಿ ಯಾವುದೇ ರೀತಿಯ ಹಾರ್ಮೋನ್ ರೀತಿಯ ಗೊಬ್ಬರ ಕೊಡ್ತಾ ಇಲ್ಲ, ವಿಪರೀತ ವೇಗವರ್ಧಕವಾಗಿ ಬೆಳೆಯುವಂಥ ಗೊಬ್ಬರ ಕೊಡ್ತಾ ಇಲ್ಲ. ಸಹಜವಾಗಿ ಅದು ಎಷ್ಟು ಬೆಳಿಬೇಕು ಗೊಬ್ಬರ ಹೋಗ್ತಾ ಇದೆ ಅಷ್ಟೇ. ನೋಡಿ ಹೇಗಿದೆ ಇಳುವರಿ ನೋಡಿ. ನೋಡಿ ಈ ಗಿಡವನ್ನು ನೋಡಿ, ಇದರ ಗಂಟುಗಳ ಅಂತರವನ್ನು ಗಮನಿಸಿ. ಯಾಕೆ ಗಂಟುಗಳು ಹತ್ತಿರ ಹತ್ತಿರ ಇದೆ? ಇಷ್ಟೇ ಸ್ನೇಹಿತರೆ, ನಾವು ಯಾವುದೇ ರೀತಿಯ ರಾಸಾಯನಿಕವಾಗಿ ಕೃತಕವಾಗಿ ಗೊಬ್ಬರ ಕೊಡ್ತಾ ಇಲ್ಲ. ಹಾಗಾಗಿ ಎಷ್ಟು ಬೆಳವಣಿಗೆ ಬೇಕು ಅಷ್ಟೇ ಆಗ್ತಾ ಇದೆ ನೋಡಿ. ಈ ಗಿಡವನ್ನು ಗಮನಿಸಿ ನೋಡಿ, ಇದರ ಗಂಟುಗಳ ಅಂತರವನ್ನು ಗಮನಿಸಿ. ಎಲ್ಲ ಇದೇ ನಾವು ನೈಸರ್ಗಿಕವಾಗಿ ಕೃಷಿ ಮಾಡಿದರೆ ಎಲ್ಲವೂ ಸರಿ ಇರ್ತದೆ ಸ್ನೇಹಿತರೆ. ನಾವು ಯಾವುದೇ ರೀತಿಯ ಕೃತಕ ಗೊಬ್ಬರಗಳನ್ನು ಅಥವಾ ಬೇರೆ ಬೇರೆ ರೀತಿಯ ಪ್ರಾಣಿಗಳ ಗೊಬ್ಬರವನ್ನೆಲ್ಲ ಹಾಕಿದಾಗ ಈ ಪೋಷಕಾಂಶಗಳ ಏರುಪೇರು ನಡೀತಾ ಇರ್ತದೆ. ಅಂದರೆ ಯಾವ ಗೊಬ್ಬರಗಳು ಹೆಚ್ಚು ಬೇಕು, ಯಾವ ಗೊಬ್ಬರಗಳು ಕಮ್ಮಿ ಬೇಕು, ಎಲ್ಲ ಅದು ನಮಗೆ ಮಣ್ಣಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಸ್ನೇಹಿತರೆ, ನಾವು ಯಾವುದೇ ಗೊಬ್ಬರವನ್ನು ಕೊಡದೆ ಕಳೆಯನ್ನು ಬೆಳೆಸಿಕೊಂಡು, ಕೇವಲ ಕಳೆಯನ್ನು ಮಾತ್ರ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ವಿವಿಧ ರೀತಿಯ ಎಡೆ ಕೃಷಿಗಳನ್ನು ಮಾಡ್ತಾ ನೋಡಿ, ಅಡಿಕೆ ಕಾಡು, ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನೆಲ್ಲ ನೆಡುತ್ತಾ ಬಂದರೆ ನೋಡಿ, ನೇರಳೆ ಪೇರಳೆ ಎಲ್ಲ ಇದೆ. ಅದರ ಎಡೆಯಲ್ಲಿ ನೋಡಿ, ನಿಮಗೆ ಸ್ಪಷ್ಟವಾಗಿ ಕಾಣಿಸ್ತೇನೆ. ಇಲ್ಲಿ ಒಂದು ನೇರಳೆ ಗಿಡ ಇದೆ, ಇಲ್ಲಿ ಒಂದು ನೇರಳೆ ಗಿಡ ಇದೆ, ತೋಟದ ಒಳಗಡೆನೇ ಇರ್ತದೆ ನೋಡಿ. ಅಲ್ಲಿ ಗೊಬ್ಬರದ ಗಿಡ ಇದೆ, ಮಧ್ಯದಲ್ಲಿ ನಿಮಗೆ ಒಂದು ಅಡಿಕೆ ಗಿಡ ಕಾಣ್ಬೋದು ನೋಡಿ. ಇದರಲ್ಲಿ ಈಗ ಇಳುವರಿಯನ್ನು ತೋರಿಸ್ತೇನೆ ನಿಮಗೆ ಎಷ್ಟಿದೆ ಅಂತ ನೋಡಿ, ಕಾಣ್ಬೋದಲ್ಲ. ಯಾವುದೇ ಗೊಬ್ಬರ ಕೊಡದೆ ಸ್ನೇಹಿತರೆ, ಯಾವುದೇ ಐದು ಪೈಸೆ ಖರ್ಚು ಮಾಡದೆ ಕಳೆಯನ್ನು ಮಾತ್ರ ಬೆಳೆಸ್ಕೊಂಡು. ನಿಮಗೆ ಇನ್ನೊಂದು ವಿಶೇಷ ತೋರಿಸ್ತೇನೆ. ಇಲ್ಲಿ ನನ್ನ ಅಡಿಕೆ ಗಿಡದ ನರ್ಸರಿ ಇದೆ ಸ್ನೇಹಿತರೆ, ಯಾರಿಗಾದರೂ ಕಾಣ್ತದ? ಇದರ ಒಳಗಡೆ ಅಡಿಕೆ ಗಿಡಗಳಿದೆ, ಎಲ್ಲಿಗಾದರೂ ಸತ್ತದಕ್ಕೆ ಅಂತ ನಾನು ಮಾಡಿಟ್ಟಿದ್ದೇನೆ. ಇದರ ಒಳಗಡೆ ತೋರಿಸ್ತೇನೆ ನೋಡಿ. ನೋಡಿ ಅಡಿಕೆ ಗಿಡಗಳಿದೆ ನೋಡಿ, ಎಷ್ಟು ಸೊಗಸಾಗಿದೆ ಅಂತ ನೋಡಿ. ಎಲ್ಲಿಯಾದರೂ ಸತ್ತರೆ ಇಲ್ಲಿಂದ ಒಂದು ಗಿಡವನ್ನು ತೆಗೆದು ಅದರ ಸತ್ತ ಅಡಿಕೆ ಗಿಡದ ಬುಡದಲ್ಲಿ ಇಟ್ಟು ಬಿಡ್ತೇನೆ ಸ್ನೇಹಿತರೆ, ಸಣ್ಣ ಗುಂಡಿ ಮಾಡಿ. ಅಲ್ಲಿ ಅದು ಮತ್ತೆ ಬೆಳವಣಿಗೆ ಆಗ್ತಾ ಇರ್ತದೆ. ಇಷ್ಟೇ ಸ್ನೇಹಿತರೆ ಕೃಷಿ ಅಂತ ಹೇಳುವುದು. ಅತ್ಯಂತ ಸುಲಭ, ಸರಳ ಮತ್ತು ವೈಜ್ಞಾನಿಕವಾಗಿ ನಾವು ಕೃಷಿ ಮಾಡಿದರೆ ಕೃಷಿ ಅಂತ ಹೇಳುವುದು ಅತ್ ಒಂದು ಲಾಭದಾಯಕವಾಗಿರ್ತದೆ ಹೊರತು, ಇಲ್ಲದಿದ್ದರೆ ನಾವು ಯಾವಾಗಲೂ ತಲೆ ಬಿಸಿ ಮಾಡಿಕೊಂಡು ಟೆನ್ಷನ್ನಲ್ಲಿ ಎಷ್ಟು ಇಳುವರಿ ಬರ್ತದೆ ಅಂತ ಇನ್ನೊಬ್ಬನಲ್ಲಿ ಕೇಳಿಕೊಂಡು ಅವನಲ್ಲಿ ಇವನಲ್ಲಿ ಮಾಹಿತಿಯನ್ನು ತಿಳ್ಕೊಂಡು ಒಟ್ಟಾರೆಯಾಗಿ ಕೃಷಿ ಮಾಡಿದರೆ ಕೃಷಿ ಅಂತ ಹೇಳುವುದು ಒಂದು ಸಮಸ್ಯೆ ಅಂತಲೇ ಆಗ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.